Hello guys, welcome back to my YouTube channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ನಮ್ಮ aunty ಮನೆಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತ ಅಂದರೆ, ಇವತ್ತು ಅವ್ರ ಮನೆಗೆ ಪಕ್ಷ ಮಾಡ್ತಾಯಿದ್ದಾರೆ. ಬುಧವಾರ ಗಾಂಧಿ ಜಯಂತಿ ಇದೆ ಅಂತ ಹೇಳಿ ಮಂಗಳವಾರನೇ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು, ನನ್ನ ಮಗಳು ಮತ್ತು ನಮ್ಮ ಆಂಟಿದಿರು ಎಲ್ಲ ಬರ್ತಾರೆ ಅವ್ರ ಮನೆಗೆ. ಸೊ ನಾನು ಈಗ ಮನೆ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮಾಡಿ, ನಾನು ಬ್ರೇಕ್ಫಾಸ್ಟ್ ಪುಳಿಯೋಗರೆ ಮಾಡಿದ್ದೆ. ನನ್ನ ಮಗಳಿಗೂ ಪುಳಿಯೋಗರೆ ಎಲ್ಲ ಹಾಕ್ಕೊಟ್ಟು, ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಈಗ ನಾನು ಹೊರಡಬೇಕು.
Close. Gate close. Daddy, ಯಾಕೆ ಮಮ್ಮಿ ವೆಲ್ ಕಟ್ಕೋತೀಯಾ? ಆ ಮಮ್ಮಿ, ಬಿಸಿಲು ಬಿಸಿಲು ಬಿಸಿಲು, ನಮ್ಗೆ ಮಾತ್ರ ಸುಳ್ಳಲ್ವಾ?
ನಾನು ನನ್ನ ಮಗಳು ಹೊರಟ್ವಿ. ಹಾಗೆ ನಂದೊಂದು ಸೀರೆ ಡ್ರೈ ಕ್ಲೀನ್ ವಾಶ್ ಕೊಡಬೇಕಾಗಿತ್ತು. ಹಾಗಾಗಿ ನಾನು ಐರನ್ ಶಾಪ್ಗೆ ಹೋಗಿ ವಾಶ್ ಕೊಡೋಣ ಅಂತೇಳಿ ಹೋದೆ. ಬಟ್ ಅದು ನನ್ನ ಮುಹೂರ್ತದ ಸೀರೆ, ಮದುವೆದು 10 ಇಯರ್ಸ್ ಆಗೋಗಿತ್ತು. ಬಟ್ ನಾನು ಆಗಲೇ ಅದು ವಾಶ್ ಕೊಡಬೇಕಾಗಿತ್ತು, ಬಟ್ ಕೊಟ್ಟಿಲ್ಲ. ಬಟ್ ಕೆಲವೊಂದು ಮಾರ್ಕ್ಗಳು ಅದು ಎಲ್ಲ ಹೋಗಲ್ಲ ಮೇಡಮ್ ಅಂತ ಅಂದರು ಅವರು, ಐರನ್ ಅಂಗಡಿಯವರು. ಸರಿ ಅಂತೇಳಿ ನಾನು ವಾಪಸ್ ತೊಗೊಂಡು ನಮ್ಮ aunty ಮನೆಗೆ ನಾವು ಹೊರಟ್ವಿ. ಅವ್ರ ಮನೆ ಹತ್ರ ಬಂದ್ವಿ. ಅವರಿರೋದು ಥರ್ಡ್ ಫ್ಲೋರಲ್ಲಿ.
ಫಸ್ಟ್ ಫ್ಲೋರಾ?
Third floor. ಹೌದಾ?
ಮಮ್ಮಿ, ತಾತ ಎಲ್ಲ ತಿಳ್ಬಿಡ್ಬೇಕಂತೆ, ಅವತ್ತು ಬೈತು ನನಗೆ.
ಏ ಇಲ್ಲ ಬಿಡೆ. ಲಾಕ್ ಲಾಕ್ ಓಪನ್ ಮಾಡು.
ಸೈಲೆಂಟ್.
ಅರ್ಜೆಂಟಾ?
ಅಂಕಲ್, ಚೆನ್ನಾಗಿದ್ಯಾ?
ಏಯ್, ನಡಿ.
ಯಾವಾಗ ಬಂದೆ? ಈಗಲಾ?
ನಡಿ ನಡಿ ನಡಿ. ಕೂತ್ಕೊಳ್ಳಿ.
ಬಾಯ್.
ಏನು, ಅಮ್ಮಮ್ಮಗೆ ಮಾತಾಡ್ಕೊಂಬಂದ್ರ?
ಏಕೆ?
ಇದೇ ಟೈಮ್ ಹೋಗೋಣ.
ಇಲ್ಲಪ್ಪ, ಮಮ್ಮಿ ಬಂದಿದ್ದೆ, ನಂಗೆ ಗೊತ್ತಿಲ್ಲ.
ಇವಾಗ ಬಂದಿದ್ದು.
ಇದೇ ತಾನೆ? ಸ್ಪೆಲ್ಲಿಂಗ್ ಇಲ್ಲೇ ಐತೆ.
ಎಲ್ಲೈತೆ? ಏನು ಹೇಳು?
ಶಂಶಿ.
ಇಲ್ಲಿ ಓದು ಕ್ಲೀನಾಗಿ. ನೋಡು ಪ್ರಿಯಾ, ಓದು.
ನೋಡ್ ಮಮ್ಮಿ, ಓದಕ್ ಬರುತ್ತಂದ್ರ ಅಲ್ಲಿ ವಿಡಿಯೋ
ಓದೋನೆ.
ಓದು.
ಓದೋನು ಅದಕ್ಕೆ ಕ್ಲೀನಾಗಿ ಫುಲ್.
ನಾವು ಹೋಗೋಷ್ಟ್ರೊಳಗೆ ನಮ್ಮಮ್ಮ, ನಮ್ಮ ಆಂಟಿ ಎಲ್ಲ ನಿನ್ನೆನೇ ಬಂದಿದ್ದರು. ನಮ್ಮಮ್ಮ ನಾವು ಹೋಗ್ತಿದ್ದಂಗೆ ಅವರು ಬಂದಿದ್ದರು. ಆಮೇಲೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಮ್ಮ ಆಂಟಿ ಎಲ್ಲ ಚಿಕನು ಮಟನ್ ಎಲ್ಲ ತೊಳೆದು ಕೊಡ್ತಾಯಿದ್ರು. ಮತ್ತು ಇನ್ನೊಂದು ಆಂಟಿ ಎಲ್ಲ ಕಟ್ ಮಾಡ್ಕೊಳ್ತಾಯಿದ್ರು. ನಮ್ಮಮ್ಮನೂ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ನನ್ನ ಮಗಳು ತರಲೆ ಮಾಡಿಕೊಂಡು ಓಡಾಡ್ಕೊಂಡಿದ್ಲು. ಮಟನ್ ಸಾಂಬಾರಿಗೆ ಎಲ್ಲ ಕಟ್ ಮಾಡಿಕೊಟ್ರು ನಮ್ಮ ಆಂಟಿ. ನಾನೆಲ್ಲ ಫ್ರೈ ಮಾಡಿ, ಎಣ್ಣೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೆ. ಹಾಗೆ ಮೊಟ್ಟೆ ತಂದಿದ್ರಲ್ಲ, ಬಾಯ್ಲ್ ಮಾಡೋಣ ಅಂತೇಳಿ ಅದನ್ನು ಒಂದು ಕಡೆ ಇಟ್ಟೆ. ನಮ್ಮ ಮಮ್ಮಿಗೆ ಪಾಯಸ ಮಾಡು ಅಂತ ಹೇಳಿದೆ. ಅವ್ರು ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಅವರು ಪಾಯಸನೂ ಮಾಡಿ ಮತ್ತು ಈ ಕಡೆ ರಸಮ್ಗೆ ಅಂತ ಟೊಮೊಟೊ ಬೇಯಿಸ್ತಾಯಿದ್ರು. ಆ ಕಡೆ ನಮ್ಮ ಆಂಟಿ ಯೂಟ್ಯೂಬಲ್ಲಿ ಚಿಕನ್ ಫ್ರೈ ಮಾಡೋದು ಹೇಗೆ ಅಂತ ನೋಡಿಕೊಂಡು ಅವರು ಚಿಕನ್ ಫ್ರೈ ಮಾಡ್ತಾಯಿದ್ರು. ಏನು ಚಿಕನ್ ಇದು?
Chicken fry.
Restaurant style chicken fry. Almost ಒಂದು 50% ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಮನೆ ಕಸ ಗುಡಿಸೋದು, ವಾಷಿಂಗ್ ಎಲ್ಲ ಇರುತ್ತಲ್ಲ, ಇದೇನೋ ಕ್ಲೀನ್ ಮಾಡೋದು ಮತ್ತು ಕಸ ಗುಡಿಸುತ್ತೆ ಮತ್ತು ಇದು ವಾಶ್, ಮನೆಯೂ ಒರೆಸುತ್ತಂತೆ. ಇದು ಇತ್ತು ಅವ್ರ ಮನೇಲಿ, ಅದನ್ನ ಆನ್ ಮಾಡಿದ್ರು. ಅದು ಪಾಡೋದು ಮನೆ ಕ್ಲೀನ್ ಮಾಡಿ ಎಲ್ಲ ವಾಶ್ ಮಾಡ್ತಾಯಿತ್ತು. ಚೆನ್ನಾಗಿತ್ತು, ನೀಟಾಗಿ ಕ್ಲೀನ್ ಆಗ್ತಾಯಿತ್ತು. ವರ್ತ್ ಅನ್ನಿಸ್ತು ಇದು. ಆಮೇಲೆ ನನ್ನ ತಮ್ಮನ ಪಾಪು ಬಂದಿತ್ತು. ಆ ಪಾಪು ಜೊತೆ ನನ್ನ ಮಗಳು ಆಟ ಆಡ್ತಾಯಿದ್ಲು. ಆ ಪಾಪು ಕಂಡ್ರೆ ಅವಳಿಗೆ ತುಂಬ ಇಷ್ಟ. ಆ ಪಾಪುಗೂ ಇವಳು ಕಂಡ್ರೆ ತುಂಬ ಇಷ್ಟ. ಇಬ್ಬರು ಆಟ ಆಡ್ತಾಯಿದ್ರು. ಮತ್ತು ನನ್ನ ತಂಗಿ ಬಂದ್ಲು, ಅವಳು ನೋಡ್ಕೊಂಡು ಕೂತಿದ್ಲು. ಮತ್ತು ನಮ್ಮ ಅಂಕಲ್ಲು ದೇವ್ರಿಗೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಹೂವೆಲ್ಲ ಹಾಕಿ ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು.
ಆಮೇಲೆ ವಡೆ ಮತ್ತು ಮುದ್ದೆ ಮಾಡಬೇಕಾಗಿತ್ತು, ಅದೊಂದು ಎರಡು ಪೆಂಡಿಂಗ್ ಇತ್ತು, ಲಾಸ್ಟಲ್ಲಿ ಮಾಡೋಣ ಅಂತ ಹೇಳಿದ್ವಿ. ಎಲ್ಲ ಆಗ್ತಾಯಿತ್ತಲ್ಲ ಲಾಸ್ಟ್ ಇನ್ನೇನು ಅಂತೇಳಿ ನಾನು ವಡೆ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಆಂಟಿ, ನಮ್ಮಮ್ಮ ಸಾರಿ, ಅವರು ಮುದ್ದೆ ಮಾಡೋಣ ಅಂತ ಹೇಳಿ ಅವರು ಮುದ್ದೆ ಮಾಡ್ತಾಯಿದ್ರು. ನಮ್ಮ ಅತ್ತೆ ಇನ್ನೊಂದು ಆಂಟಿ ಪಾತ್ರೆ ಎಲ್ಲ ಇತ್ತಲ್ಲ ಎಲ್ಲ ವಾಶ್ ಮಾಡ್ತಾಯಿದ್ರು. ಮತ್ತು ನನ್ನ ತಂಗಿ ಎಲ್ಲ ಎಲ್ಲ ಜೋಡಿಸ್ತಾಯಿದ್ಲು. ಅಡುಗೆ ಏನೇನು ಮಾಡಿದ್ರಿ ಅಂದರೆ ಜಾಸ್ತಿ ಐಟಮ್ ಏನಿಲ್ಲ. ಶಾವಿಗೆ ಪಾಯಸ ಮಾಡಿದರು, ಮತ್ತು ರಸಮ್ ಮಾಡಿದರು, ಮತ್ತು ವೈಟ್ ರೈಸು, ವಡೆ ಹಾಗೂ ಚಿಕನ್ ಫ್ರೈ ಮತ್ತು ಮಟನ್ ಸಾಂಬಾರು ಮಾಡಿದರು, ಆಮೇಲೆ ಮೊಟ್ಟೆ. ಅಷ್ಟರೊಳಗೆ ಆಂಟಿನೂ ಅವರು ಊರಿಂದ ಬಂದರು. ಈವ್ನಿಂಗ್ ಆಗಿತ್ತು ಅವ್ರು ಬರೋಷ್ಟರೊಳಗೆ. ಮತ್ತು ಅಂಕಲು ಬಂದರು. ನಮ್ಮಮ್ಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು, ಎಲ್ಲ ಇಟ್ಟು. ಮತ್ತು ಎಡೆಗೆ ಏನೇನು ಹಾಕಬೇಕೋ ಎಲ್ಲ ಐಟಮ್ಸ್ಗಳನ್ನೆಲ್ಲ ತಂದು ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ಊಟ ಎಲ್ಲ ಇಟ್ಟು ಈಗ ಪೂಜೆ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರೇ ಪೂಜೆ ಮಾಡಿದ್ವಿ. ಇನ್ನೊಬ್ಳು ನನ್ನ ತಂಗಿನೂ ಅವಳು ಕೆಲ್ಸಕ್ಕೆ ಹೋಗಿದ್ಲು, ಅವಳು ಆಗ್ತಾನೆ ಬಂದಳು.
ಇನ್ನೊಂದ್ಸಲ ಮುಗಿ.
ಇನ್ನೊಂದ್ಸಲ ಮುಗಿ ಚಿನ್ನಮ್ಮ. ಹ್ಞೂ.
ಬಾ, ಹೋಗೋಣ ಆಚೆ.
ಇನ್ನೊಂದ್ಸಲ ಮುಗಿ.
ಸಾಕು.
ಪೂಜೆ ಎಲ್ಲ ಮಾಡಿದ್ಮೇಲೆ ಒಂದು 5-10 ನಿಮಿಷ ಬಾಗಿಲು ಹಾಕ್ಕೊಂಡು ಆಚೆ ಇರಬೇಕಲ್ಲ, ಸೊ ನಾವು ಅಷ್ಟೇ ಬಾಗಿಲು ಹಾಕ್ಕೊಂಡು ಆಚೆ ಇದ್ಬಿಟ್ಟು ಆಮೇಲೆ ಎಲ್ಲರೂ ಒಳಗಡೆ ಬಂದು ಜೊತೆ ಕೂತು ಊಟ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. Until then, take care, love you all, bye.